ಕಷ್ಟಪಟ್ಟು ಸೊಂಟ ಮತ್ತು ಬೆನ್ನನ್ನು ಕೈಯನ್ನು ನೋಯಿಸ್ಕೊಳ್ಬೇಡಿ. ಖಾಲಿಯಾಗಿರುವಂಥ ಪೌಡರ್ ಡಬ್ಬಿ ಜೊತೆಗೆ ಹಳೇದಾಗಿರುವಂಥ ಲಗೀಸ್ ಪ್ಯಾಂಟ್ ಇದ್ರೆ ಸಾಕು, ಕೆಲಸ ಅಂತೂ ಅತ್ಯಂತ ಸುಲಭ ಆಗಿ ಬಿಡುತ್ತದೆ. ಮೊದಲನೇ ಟಿಪ್ಪನ್ನು ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ಯೂಸ್ಫುಲ್ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಬೆಳ್ಳುಳ್ಳಿನ ಸಾಮಾನ್ಯವಾಗಿ ಈ ರೀತಿ ಒಂದೊಂದೇ ಎಸ್ಲನ್ನು ಬಿಡಿಸ್ಬೇಕಾದ್ರೆ ಕೈನ ಉಗುರು ಕೂಡ ತುಂಬ ನೋವು ಬರುತ್ತೆ. ಈ ಥರ ಬಿಡಿಸೋ ಬದಲಿಗೆ ನೋಡಿ ಈ ರೀತಿ ಬೆಳ್ಳುಳ್ಳಿ ಎಸ್ಲನ್ನು ಇಟ್ಕೊಂಡು ಪ್ರೆಸ್ ಮಾಡಿ, ಇದರಿಂದ ಬೆಳ್ಳುಳ್ಳಿ ಸಿಪ್ಪೆ ತುಂಬಾ ಸಡ್ಲ ಆಗುತ್ತೆ. ಆವಾಗ ಒಂಚೂರು ಕೂಡ ನೋವಾಗಲ್ಲ, ಸುಲಭವಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಡಿಸಬಹುದು. ನೋಡಿ, ಈ ರೀತಿ ಬೆಳ್ಳುಳ್ಳಿ ಎಸ್ಲನ್ನು ಇಟ್ಕೊಂಡು ಈಗ ಪ್ರೆಸ್ ಮಾಡಿದ್ರೆ ಬೆಳ್ಳುಳ್ಳಿ ಸಿಪ್ಪೆ ಎಷ್ಟು ಸಡ್ಲ ಆಗಿದೆ, ಒಂದು ಕಡೆ ಓಪನ್ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಎಷ್ಟು ಸುಲಭವಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ನಾನು ಬಿಡಿಸ್ತಾ ಇದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಲ್ಲ. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಈ ಥರ ಬೆಳ್ಳುಳ್ಳಿ ಹಿಡ್ಕೊಂಡು ಹೀಗೆ ಪ್ರೆಸ್ ಮಾಡಿ, ಇದರಿಂದ ಬೆಳ್ಳುಳ್ಳಿ ಸಿಪ್ಪೆ ತುಂಬ ಈಸಿಯಾಗಿ ಸಡ್ಲಾಗ್ಬಿಡುತ್ತೆ, ಸಿಪ್ಪೆನ ಸುಲಭವಾಗಿ ಕೂಡ ತೆಗಿಬಹುದು. ಹಾಗಿದ್ರೆ ಎರಡನೇ ಟಿಪ್ಪನ್ನು ನೋಡೋಣ ಬನ್ನಿ. ಕಸದ ಬುಟ್ಟಿ ಡಸ್ಟ್ಬಿನ್ನಲ್ಲಿ ದುರ್ನಾತ ಬರ್ತಾ ಇರುತ್ತಲ್ವ, ಅದಕ್ಕೊಂದೊಳ್ಳೆ ಸೂಪರ್ ಟಿಪ್. ಈ ಟಿಪ್ಪನ್ನು ಟ್ರೈ ಮಾಡಿ, ದುರ್ನಾತ ಕೂಡ ಬರಲ್ಲ. ಮತ್ತು ಕೆಲವರು ಡಸ್ಟ್ಬಿನ್ನೆಲ್ಲ ಮನೆಯಿಂದ ಹೊರಗಡೆ ಇಡ್ತಾರೆ, ಕೆಲವರಿಗೆ ಅನುಕೂಲ ಇರಲ್ಲ, ಮನೆ ಒಳಗೆ ಕೂಡ ಡಸ್ಟ್ಬಿನ್ನನ್ನು ಇಟ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ದುರ್ನಾತ ಬರಬಾರ್ದು ಮತ್ತು ಜಿರಳೆಗಳ ಹಲ್ಲಿಗಳ ಕಾಟ ಕೂಡ ಇರಬಾರ್ದು ಅಂತಂದರೆ ಈ ಟಿಪ್ಪನ್ನು ಟ್ರೈ ಮಾಡಿದ್ರೆ ಒಂದು ಚೂರು ಕೂಡ ಸಮಸ್ಯೆ ಆಗಲ್ಲ. ನೋಡಿ, ಎಲ್ಲ ಸಮಸ್ಯೆ ದೂರ ಆಗುತ್ತೆ. ಈ ರೀತಿ ಮೊಟ್ಟೆ ಕ್ರೇಟ್ ಬರುತ್ತಲ್ವಾ, ಅಂದರೆ ಈ ರೀತಿ ಪೇಪರ್ ಶೀಟ್ ಆದರೂ ತಗೊಳ್ಳಿ, ಸ್ವಲ್ಪ ಮಂದವಾಗಿರೋದು, ಈ ಥರ ಕ್ರೇಟ್ ಆದರೂ ಕೂಡ ಓಕೆ. ಆ ಮೊಟ್ಟೆ ಕ್ರೇಟನ್ನು ಈ ರೀತಿ ಬುಟ್ಟಿನಲ್ಲಿ ಇಟ್ಬಿಡಿ. ಬುಟ್ಟಿನಲ್ಲಿ ಇಟ್ಟು ಅದಕ್ಕೆ ಸ್ವಲ್ಪ ನೀಲಗಿರಿ ತೈಲವನ್ನು ಹಾಕೋದ್ರಿಂದ ಅದರ ಸುವಾಸನೆಗೆ, ಗಾಢವಾದ ವಾಸನೆಗೆ ಜಿರಳೆ ಕೂಡ ಬರೋದಿಲ್ಲ, ದುರ್ಗಂಧ ಕೂಡ ದೂರ ಆಗುತ್ತೆ. ಮತ್ತು ಡಸ್ಟ್ಬಿನ್ನಲ್ಲಿ ಈ ರೀತಿ ಕವರನ್ನು ಇಟ್ಬಿಟ್ಟು ನೋಡಿ, ಕಸ ಹಾಕಕ್ಕೋದ್ರೆ ಪದೇ ಪದೇ ನಾವು ಕೈಯಿಂದ ಕವರನ್ನು ಮುಟ್ಟಿ ಕಸವನ್ನು ಹಾಕಬೇಕಾಗುತ್ತೆ. ಅದ್ರ ಬದಲಿಗೆ ನೋಡಿ ಈ ರೀತಿ ವೇಸ್ಟ್ ಅಂತೇಳಿ ಬಿಸಾಕೋ ಅಂತ ಮುಚ್ಚಳವನ್ನು ತಗೋಬೇಕಾಗತ್ತೆ. ಜ್ಯೂಸ್ ಬಾಟ್ಲು, ನೀರಿನ ಬಾಟ್ಲು ಮುಚ್ಚಳನ ತಗೋಬೋದು. ತಗೊಂಡು ಈ ರೀತಿ ಗಮ್ಮನ್ನು ಹಾಕಿ ಡಸ್ಟ್ಬಿನ್ನ ಆ ಕಡೆ ಒಂದು ಭಾಗದಲ್ಲಿ ಒಂದು ಕವರ್ಗೆ ಆಗೋ ಥರ, ಈ ಕಡೆ ಒಂದು ಭಾಗದಲ್ಲಿ ಕವರ್ನ ಮತ್ತೊಂದು ಇಡಿಗೆ ಆಗೋ ಥರ ಮುಚ್ಚಳವನ್ನು ಅಂಟಿಸಿ ನೋಡಿ ಈ ರೀತಿ ಕವರನ್ನು ನೇತಾಕಿ ಈಸಿಯಾಗಿ ನಾವು ಕಸವನ್ನು ಹಾಕಿಕೊಳ್ಬಹುದು. ಹಾಗೆ ಈಸಿಯಾಗಿ ಕವರನ್ನು ತೆಗೆದು ಬಿಸಾಡಬಹುದು. ಮುಂದಿನ ಟಿಪ್, ಈ ರೀತಿ ಖಾಲಿಯಾಗಿರುವಂಥ ನೀರಿನ ಬಾಟಲ್, ಜ್ಯೂಸ್ ಬಾಟಲ್ಗಳನ್ನು ವೇಸ್ಟ್ ಅಂತ ಹೇಳಿ ಬಿಸಾಕೋರು ನೋಡಿ ಖಂಡಿತ ಈ ಥರ ಯೂಸ್ ಮಾಡ್ಕೊಳ್ಬೋದು. ನಾನೀಗ ಒಂದೇ ಸಮನಾಗಿ ಬಾಟಲನ್ನು ಅಳತೆ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಬಾಟ್ಲನ್ನು ಕಟ್ ಮಾಡ್ಕೊಂಡಿದ್ದೀನಿ, ಅದ್ರ ಮೇಲಿರುವಂಥ ಕವರನ್ನು ಕೂಡ ತೆಗಿತಾ ಇದ್ದೀನಿ. ಇದೇ ವಿಧಾನದಲ್ಲಿ ನಾನು ಮೂರು ಬಾಟಲ್ಗಳನ್ನು ಕೂಡ ನೋಡಿ ಒಂದೇ ಸಮನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ಬಾಟಲ್ನ ಮೇಲ್ಭಾಗದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ವಾ, ಈ ರೀತಿ ಶೈನಿಂಗ್ ಟೇಪ್ ಬರುತ್ತಲ್ವ, ಆ ಟೇಪನ್ನು ಈ ಥರ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಬಾಟಲ್ಗೆ ಹಾಕ್ತೆ, ಈಗ ಮತ್ತೊಂದು ಬಾಟಲ್ನ ಸುತ್ತಲೂ ಕೂಡ ಹಾಕ್ತಾ ಇದ್ದೀನಿ. ಈ ಬಾಟಲ್ಗೂ ಹಾಕಿದ್ದಾಯಿತು. ಈಗ ಇನ್ನೊಂದು ಬಾಟಲ್ ಸುತ್ತಲೂ ಕೂಡ ಹಾಕಿದ್ದೀನಿ. ಈಗ ಮೂರು ಬಾಟಲ್ ಸುತ್ತಲೂ ಕೂಡ ನಾನು ಶೈನಿಂಗ್ ಪೇಪರನ್ನು ಹಾಕಿದ್ದಾಯಿತು. ಇವಾಗ ಬಾಟಲ್ನ ಮೇಲ್ಭಾಗದಲ್ಲಿ ಈ ರೀತಿ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಬಾಟಲ್ನಿಂದ ಮತ್ತೊಂದು ಬಾಟಲ್ಗೆ ಈ ರೀತಿ ಟೇಪನ್ನು ಹಾಕಿ ಅಂಟಿಸ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಅಂಟಿಸಿದ್ದಾಗಿದೆ. ಇದು ಒಂದೊಳ್ಳೆ ಆರ್ಗನೈಸರ್ ಆಗಿ ನಾವು ಬಳಸ್ಬೋದು. ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಕಿಚನ್ನಲ್ಲಿ ನಮಗೆ ಸ್ಪೂನು ಮತ್ತು ಈ ಚಾಕುಗಳನ್ನ ಇಡೋದಕ್ಕೆ ಮತ್ತು ಈ ಪೀಲರ್ಗಳನ್ನ, ಚಿಕ್ಕ ಕತ್ರಿನ ಇಡೋದಕ್ಕೆ ನಾವು ಇದನ್ನು ಒಂದೊಳ್ಳೆ ಆರ್ಗನೈಸರ್ ಆಗಿ ಬಳಸ್ಬೋದು. ಇದು ಸ್ವಲ್ಪ ಹಳೇದಾಯಿತು ಅಂತಂದರೆ ನಾವು ಇದನ್ನು ಥ್ರೋ ಮಾಡಿ, ಅಂದರೆ ಬಿಸಾಡಿ ಹೊಸದನ್ನು ತಯಾರಿಸ್ಕೊಂಡು ಬಳಸಬಹುದು. ಹಾಗೆ ಈ ಬಾಟಲ್ನ ಕೆಳಭಾಗ ಏನೋ ನಾವು ಈ ರೀತಿನಲ್ಲಿ ಉಪಯೋಗಿಸ್ಕೊಳ್ಬೋದು. ಹಾಗಿದ್ರೆ ಬಾಟಲ್ನ ಮೇಲ್ಭಾಗ ಯಾವ ಥರ ಉಪಯೋಗಿಸ್ಕೊಳ್ಳೋದು ಅಂತ ಈಗ ತೋರಿಸ್ತೀನಿ ನೋಡಿ. ಬಾಟಲ್ನ ಮುಚ್ಚಳದ ಭಾಗದಲ್ಲಿರುತ್ತಲ್ಲ ಆ ಭಾಗವನ್ನು ನಾನಿವಾಗ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಬಾಟಲ್ನ ತಗೊಂಡಿದ್ದೆ, ಆ ಮೂರು ಬಾಟಲ್ನ ಭಾಗವನ್ನು ಕೂಡ ನಾನು ಇದೇ ವಿಧಾನದಲ್ಲಿ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡ ನಂತರ ಇದಕ್ಕೂ ಕೂಡ ನಾನು ಡಬಲ್ ಸೈಡ್ ಗಮ್ ಟೇಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂರು ಮುಚ್ಚಳಕ್ಕೂ ಕೂಡ, ಅಂದರೆ ಕ್ಯಾಪ್ನ ಭಾಗಕ್ಕೂ ಕೂಡ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮೂರಕ್ಕೂ ಕೂಡ ಹಾಕಿದ್ದಾಗಿದೆ. ಇವಾಗ ಈ ಗಮ್ ಟೇಪನ್ನು ತೆಗೆದುಬಿಟ್ಟು ಇದನ್ನು ನಾನು ಗೋಡೆಗೆ ಅಂಟಿಸ್ತಾ ಇದ್ದೀನಿ. ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ ನೋಡಿ, ಒಂದೊಂದನ್ನೇ ಈ ಥರ ಗೋಡೆಗೆ ಅಂಟಿಸಿದ್ದಾಯಿತು. ಈ ರೀತಿ ಅಂಟಿಸಿದ ನಂತರ ನಮಗೆ Kitchen organiser ನೆಲ್ಲ ತಗೊಳ್ಳೋ ಅಂಥ ಅನುಕೂಲ ಇಲ್ಲ ಅಂತನ್ನೋರು ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡ್ಬೋದು. ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ಥರ ಗೋಡೆಗೆ ಅಂಟಿಸಿದ ಮೇಲೆ ಇಲ್ಲಿ ನಾವು ಸೌಟುಗಳನ್ನು, ಕತ್ರಿಗಳನ್ನು ಇಡೋದಕ್ಕೆ ಅಂಥೇಳಿ ಬಳಸಬಹುದು. ಎಷ್ಟು ಚೆಂದ ಕಾಣ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಸ್ಪೂನನ್ನು ಇಡೋದಕ್ಕೂ ಕೂಡ ನಾವು ಇದನ್ನು ಬಳಸ್ಬೋದು. ನೋಡಿ, ನಾನು ಈಗಾಗಲೇ ಸಾಕಷ್ಟು ಈ ರೀತಿ ವೇಸ್ಟ್ ಅಂತೇಳಿ ಬಿಸಾಡೋ ಅಂಥ ವಸ್ತುಗಳಿಂದ ನಾನು ಕಿಚನಲ್ಲಿ ಸಾಕಷ್ಟು ಆರ್ಗನೈಸರ್ಗಳನ್ನ ಯಾವ ಥರ ಮಾಡ್ಕೋಬೋದು ಅಂತೇಳಿ ವಿಡಿಯೋ ಹಾಕಿದ್ದೀನಿ. ಯಾರಿನ್ನೂ ನೋಡಿಲ್ಲ ನೋಡಿ, ಐಕಾನ್ ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಬಟ್ಟೆ ಕ್ಲಿಪ್ಗಳು ಇಲ್ಲ ಅಂತಂದರೆ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಪೆನ್ ಕ್ಯಾಪ್ ಇದ್ದರೆ ಸಾಕು. ಈ ರೀತಿ ನೋಡಿ ಈ ಥರ ಹಾಕ್ಬಿಡಿ. ಖಾಲಿಯಾಗಿರುತ್ತೆ ಪೆನ್ನಲ್ಲಿ ಇಂಕು, ಪೆನ್ನು ಹಳೇದಾಗಿದೆ ಅಂತೇಳಿ ಬಿಸಾಡೋರು ಪೆನ್ ಕ್ಯಾಪನ್ನು ಬಿಸಾಕೋ ಬದಲಿಗೆ ಈ ರೀತಿ ಬಟ್ಟೆ ಕ್ಲಿಪ್ಪಾಗಿ ಬಳಸ್ಕೋಬೋದು. ನೋಡಿ, ಈ ರೀತಿ ಒಂದೊಂದೇ ಬಟ್ಟೆಗಳಿಗೆ ಕ್ಯಾಪನ್ನು ಹಾಕ್ಬಿಟ್ರೆ ಒಂದು ಚೂರು ಕೂಡ ಇದು ಜರುಗೋದಿಲ್ಲ, ಹಾಗೆ ಕುತ್ಕೊಳ್ಳುತ್ತೆ. ಬಟ್ಟೆ ಕ್ಲಿಪ್ ಥರನೇ ಇದು ಕೆಲಸ ಮಾಡುತ್ತೆ. ನೋಡಿ, ಎಳೆದ್ರೂ ಕೂಡ ಜಾರ್ತಾ ಇಲ್ಲ. ಈ ಒಂದು ಟಿಪ್ ಇಷ್ಟ ಆಯ್ತಾ? ಆಗಿದ್ರೆ ಒಂದು ಲೈಕನ್ನು ಕೊಡಿ. ಮುಂದಿನ ಟಿಪ್, ಫ್ರಿಡ್ಜ್ ಮೇಲೆ ನೋಡಿ, ನಾವು ಫ್ರಿಡ್ಜ್ ತಂದಾಗ ಹೊಸ ಥರ ಪಳ ಪಳ ಅಂತೇಳಿ ಹೊಳಿತಾ ಇರುತ್ತೆ. ಆದರೆ ದಿನ ದಿನ ಕಳೀತಾ ಇದು ತುಂಬಾ ಹಳೆಯದಾಗಿ ಕಾಣುತ್ತದೆ. ಈ ಥರ ಹಳೆಯದಾದರೆ ನೋಡೋದಕ್ಕೂ ಕೂಡ ಚೆನ್ನಾಗಿರಲ್ಲ. ಅದಕ್ಕೆ ಫ್ರಿಡ್ಜ್ ಮೇಲೆ ಸ್ವಲ್ಪ ಪೌಡರನ್ನು, ನೀವು ಬಳಸೋ ಅಂಥ ಟಾಲ್ಕಮ್ ಪೌಡರನ್ನು ಈ ಥರ ಒಂದು ಕರ್ಚೀಫ್ ಮೇಲೆ ಹಾಕ್ಕೊಂಡು ಫ್ರಿಜ್ ಮೇಲೆ, ಅಂದರೆ ಸಾಫ್ಟಾಗಿರೋಂಥ ಬಟ್ಟೆ ಮೇಲೆ ಹಾಕ್ಕೊಂಡು ಫ್ರಿಜ್ ಮೇಲೆ ಪೌಡರನ್ನು ಕ್ಲೀನಾಗಿ ಹಚ್ಬಿಡಿ. ನಂತರ ಬಟ್ಟೆನ ಕ್ಲೀನಾಗಿ ಜಾಲಿಸಿ ಒಂಚೂರು ನೀರು ಇಲ್ದಂಗೆ ಬಟ್ಟೆನ ಹಿಂಡ್ಕೊಂಡು ಒರೆಸ್ತಾ ಬನ್ನಿ. ನೋಡಿ, ಮೇಲ್ಭಾಗ ಎಷ್ಟು ಚೆನ್ನಾಗಿ ಒರೆಸಿದ್ದೀನಿ, ಒದ್ದೆ ಬಟ್ಟೆನಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಪೌಡರನ್ನು ಹಾಕಿದ್ದೆ ಮೊದಲು, ಆಮೇಲೆ ನಂತರ ಒರೆಸಿದ್ದೀನಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಈ ಥರ ಒರೆಸೋದ್ರಿಂದ ಫ್ರಿಜ್ ತುಂಬಾ ಶೈನಿಂಗ್ ಬರುತ್ತೆ, ಹೊಸ ಥರಂತೆ ಹೊಳೆಯುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಫ್ರಿಜ್ ಹೊಸದು ಅಂತ ಅನ್ಬೇಕು, ಆ ಥರ ಶೈನಿಂಗ್ ಶೈನಿಂಗ್ ಆಗಿ ಹೊಸತರಂತೆ ಕಾಣಿಸ್ತಾ ಇದೆ, ಹೊಳಿತಾ ಇದೆ. ಈ ಒಂದು ಟಿಪ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ ನಿಮ್ಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ವಿಡಿಯೋ ಕೊನೆಯಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ ಕಮೆಂಟ್ ಮಾಡಿ. ಈ ಜೋಳವನ್ನು ಬಿಡಿಸೋದು ಕೆಲವರಿಗೆ ಕಷ್ಟ ಅಂತೇಳಿ ಅನ್ಸ್ಬೋದು, ಯಾಕಂದರೆ ಒಂದೊಂದನ್ನೇ ಬಿಡಿಸ್ಬೇಕಾಗತ್ತೆ. ಆ ಒಂದು ರಿಸ್ಕ್ ಬೇಡ. ಒಂದು ಸ್ವಲ್ಪ ಒಂದೇ ಒಂದು ಸಾಲು ನೀವು ಜೋಳನ ಕಾರ್ನ ಬಿಡಿಸಿದ್ರೆ ನಂತರ ಈ ಥರ ಸ್ಪೂನ್ ತೊಗೊಂಡು ಸ್ಪೂನ್ ಹಿಂಭಾಗದಿಂದ ನೋಡಿ ಒಂದು ಕಡೆ ತೆಗೆದ್ರೆ ಮತ್ತೊಂದು ಲೈನ್ ಕೂಡ ಎದ್ದೇಳುತ್ತೆ. ಈಸಿಯಾಗಿ ಈ ವಿಧಾನದಲ್ಲಿ ಜೋಳವನ್ನು ಬಿಡಿಸ್ಕೊಳ್ಬೋದು. ನೋಡಿ ಬಿಡಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ತುಂಬ ಸರಳ ಆಗುತ್ತೆ, ಈಸಿಯಾಗಿ ಎಷ್ಟೇ ಜೋಳ ಇದ್ದರೂ ಈ ಥರ ಸುಲಭವಾಗಿ ಬಿಡಿಸ್ಕೊಳ್ಬಹುದು. ಖಂಡಿತ ಟ್ರೈ ಮಾಡಿ ನೋಡಿ. ಸ್ಪೂನ್ ಹಿಂಭಾಗವನ್ನು ಬಳಸಿ ಜೋಳವನ್ನು ಈಸಿಯಾಗಿ ಬಿಡಿಸಿ. ಹಾಗಿದ್ರೆ ಮುಂದಿನ ಟಿಪ್, ಮುಖ್ಯವಾದ ಟಿಪ್ ನೋಡೋಣ. ಬೆನ್ನು ನೋವು, ಸೊಂಟ ನೋವು, ಕೈ ನೋವು ಮಾಡ್ಕೊಳ್ಳೋದೇ ಬೇಡ, ಕಷ್ಟಪಡೋದೇ ಬೇಡ. ಈಸಿಯಾಗಿ ಚಕ ಚಕ ಅಂತ ಕೆಲಸ ಮಾಡಿ. ಪೌಡರ್ ಡಬ್ಬಿ, ಒಂದು ಲಗ್ಗಿನ್ಸ್ ಪ್ಯಾಂಟ್ ಇದ್ದರೆ ಸಾಕು ಅಂತ ಹೇಳಿದೆ. ಖಾಲಿಯಾಗಿರೋಂಥ ಪೌಡರ್ ಡಬ್ಬಿ ಮೇಲಿರೋಂಥ ಈ ಒಂದು ಕವರನ್ನು ತೆಗಿತಾ ಇದ್ದೀನಿ. ಇವಾಗ ನೋಡಿ ಈ ಬಾಟಲ್ಲು ಖಾಲಿಯಾಗಿದೆ. ಇವಾಗ ಕೆಳಭಾಗದಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸೈಡ್ನಲ್ಲೂ ಒಂದು ಸೈಡ್ ಕೂಡ ಈ ಥರ ಕಟ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಸೈಡ್ನಲ್ಲಿ ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಕೆಳಭಾಗದಲ್ಲೂ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಮೇಲ್ಭಾಗ, ಕೆಳಭಾಗ, ಸೈಡಲ್ಲಿ. ಇವಾಗ ಇದನ್ನು ಈ ಥರ ತೆಗೆದು ಒಂದು ಸ್ಕ್ರೂನ ಅಥವಾ ಒಂದು ಮೊಳೆನೋ ತಗೊಂಡು ಬಿಸಿ ಮಾಡಿಕೊಂಡು ನೋಡಿ ಈ ಥರ ಚಿಕ್ಕ ಚಿಕ್ಕ ಹೋಲಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ ಒಂದು ಸೈಡ್ ಈ ಥರ ಚಿಕ್ಕ ಚಿಕ್ಕ ಹೋಲ್ಗಳನ್ನು, ರಂಧ್ರಗಳನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸೈಡ್ ಕೂಡ ಈ ಥರ ಚಿಕ್ಕ ಚಿಕ್ಕ ರಂಧ್ರಗಳನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಹಳೇದಾಗಿರುವಂಥ ಲಗ್ಗಿನ್ಸ್ ಪ್ಯಾಂಟನ್ನು ತಗೊಂಡಿದ್ದೀನಿ. ಇವಾಗ ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಅಗಲವಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಂತರ ಇದನ್ನು ಈ ಥರ ಮಡ್ಚ್ಕೊಂಡು ಚಿಕ್ಕ ಚಿಕ್ಕದಾಗಿ, ಅಂದರೆ ಒಂದು ಒಂದೂವರೆ ಇಂಚ್ ಆಗುವಷ್ಟು ನಾವು ಈ ಥರ ಹಾಕೋಬೇಕಾಗತ್ತೆ. ಒಂದೂವರೆ ಇಂಚ್ ಆಗುವಷ್ಟು ಅಳತೆನಲ್ಲಿ ಬಟ್ಟೆನ ಈ ಥರ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ನೋಡಿ ನಾನು ತುದಿನಲ್ಲಿ ಈ ಥರ ಹಾಕ್ಕೊಂಡು ಈ ಥರ ಕೈನಿಂದ ಒಂದೊಂದನ್ನೇ ಈ ಥರ ಎಳಿತಾ ಎಳಿತಾ ಕಟ್ ಮಾಡ್ಕೊಳ್ತಾ ಇದ್ದೀನಿ ಕೈನಿಂದನೇ. ಈ ಥರ ನಮ್ಗೆ ಎಷ್ಟು ಬೇಕಾಗುತ್ತೆ ಅಂದಾಜಿನಲ್ಲಿ ನಾವು ಬಟ್ಟೆಗಳನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಗಿದೆ. ಸ್ವಲ್ಪ ಕಾಟನ್ ಬಟ್ಟೆಗಳನ್ನು ಕೂಡ ತಗೊಂಡಿದ್ದೀನಿ, ಹಳೇದಾಗಿರೋವಂಥದ್ದು. ಅದನ್ನು ಇದೇ ಥರ ಚಿಕ್ಕ ಚಿಕ್ಕದಾಗಿ ಒಂದೊಂದು ಒಂದೂವರೆ ಇಂಚ್ ಆಗುವಷ್ಟು ಅಳತೆನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ರಂಧ್ರ ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲಿ ಈ ಥರ ಸಣ್ಣದಾಗಿ ಮಾಡಿಕೊಂಡು ಬಟ್ಟೆನ ಒಂದು ಕಡೆಯಿಂದ ಹೀಗೆ ತೂರಿಸಿ ಎಳೆದ್ರೆ ಈಸಿಯಾಗಿ ಬಟ್ಟೆ ಅನ್ನೋದು ಬರುತ್ತೆ. ಈ ವಿಧಾನದಲ್ಲಿ ನಾನು ಎಲ್ಲ ರಂಧ್ರಗಳಲ್ಲಿಯೂ ಕೂಡ ನಾನು ಒಂದೊಂದೇ ಈ ಕಟ್ ಮಾಡ್ಕೊಂಡಿರೋಂಥ ತುಂಡುಗಳನ್ನು ಹಾಕಿ ಒಳಗಡೆಯಿಂದ ಹಾಕಿ ಈ ರೀತಿ ಹೊರಭಾಗಕ್ಕೆ ಎಳೆದು ನೋಡಿ, ಎಲ್ಲ ರಂಧ್ರಗಳಲ್ಲೂ ಕೂಡ ನಾನು ಬಟ್ಟೆಯನ್ನು ಹಾಕಿಕೊಳ್ತಾ ಬಂದಿದ್ದೀನಿ. ಈಗ ಒಂದು ಸೈಡ್ ಹಾಕಿದ್ದಾಗಿದೆ. ಇವಾಗ ನಾನು ಮತ್ತೊಂದು ಸೈಡ್ ಕೂಡ ಹಾಕೊಳ್ತಾ ಬರ್ತಾ ಇದ್ದೀನಿ. ಸ್ನೇಹಿತರೆ, ಈಗ ಎರಡೂ ಬದಿಗಳಲ್ಲೂ ಕೂಡ ಬಟ್ಟೆಯನ್ನು ಹಾಕ್ಕೊಂಡಿದ್ದಾಗಿದೆ. ಈಗ ನೋಡಿ, ಈ ರೀತಿ ಗಂಟುಗಳನ್ನು ಹಾಕ್ಕೋಬೇಕಾಗತ್ತೆ. ಒಂದೊಂದೇ ತಗೊಂಡು ಈಗ ಆ ಕಡೆಯಿಂದ ಈ ಕಡೆ ಸೇರಿಸಿ ನಾವು ಬಟ್ಟೆಯನ್ನು ಹಾಕಿರ್ತೀವಿ ಅಲ್ವಾ, ಈಗ ಎರಡು ಕಡೆಯಿಂದ ಈ ಥರ ಸೇರಿಸಿ ಕಟ್ಟಬೇಕಾಗತ್ತೆ. ನೋಡಿ, ನಾನು ಈ ಥರ ಹಿಡ್ಕೊಂಡು ಇವಾಗ ಈ ಥರ ಕಟ್ತಾ ಇದ್ದೀನಿ. ಸ್ವಲ್ಪ ನಿಧಾನವಾಗಿ ತೋರಿಸ್ತೀನಿ. ಬಟ್ಟೆಯನ್ನು ತೋರಿಸ್ದಾಗಲೇ ಬೇಕಿದ್ರೆ ಗಂಟನ್ನು ಹಾಕೊಂಡ್ಬಿಡ್ಬೋದು, ಅವಾಗಲೂ ಕೂಡ ಈಸಿ ಆಗುತ್ತೆ. ಈಗ ಮಧ್ಯಭಾಗದಲ್ಲಿ ನಾನು ಮತ್ತೆ ನೋಡಿ ಈ ಥರ ಚಿಕ್ಕದಾಗಿ ಒಂದು ಹೋಲನ್ನು ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಮಾಡ್ಕೋಬೇಕು ಅಂದರೆ ಈ ಕೋಲ್ ಬರುತ್ತಲ್ಲ, ಮಾಪ್ದು ಕೋಲು, ಅದನ್ನು ಈ ರೀತಿ ಟೈಟಾಗಿ ಕುತ್ಕೋಬೇಕು. ಅದನ್ನು ಹಾಕಿದರೆ ಅಷ್ಟು ಚಿಕ್ಕದಾಗಿ ಅಳತೆ ಮಾಡಿಕೊಂಡು ರಂಧ್ರವನ್ನು ಮಾಡ್ಕೋಬೇಕಾಗತ್ತೆ. ಹೋಲನ್ನು ಮಾಡಿ ನಂತರ ಮಾಪ್ದು ಕೋಲು ಹಾಕಿ ಒಳಗಡೆಯಿಂದ ಈ ಬಟ್ಟೆದ ದಾರ ತಗೊಂಡು ಗಟ್ಟಿಯಾಗಿ ಕಟ್ಟಿದ್ದೀನಿ. ಕಟ್ಬಿಟ್ಟು ಈ ಥರ ಮೇಲ್ಭಾಗದಿಂದ ಒಮ್ಮೆ ಕ್ಲೀನಾಗಿ ಇದನ್ನು ಪ್ರೆಸ್ ಮಾಡ್ತಾ ಇದ್ದೀನಿ. ನೋಡಿ, ಹೋಮ್ ಮೇಡ್ ಮಾಪ್ ರೆಡಿ ಆಗಿಬಿಟ್ಟಿದೆ. ಅಂಗಡಿಯಿಂದ ತರೋ ಅವಶ್ಯಕತೆ ಇಲ್ಲ, ಮನೆಯಲ್ಲಿ ಮಾಪ್ ಇಲ್ಲ, ಕಷ್ಟಪಡೋದು ಬೇಡ, ಕೈಯನ್ನು ಸೊಂಟನ ಬೆನ್ನನ್ನು ನೋಯಿಸ್ಕೊಳ್ಳೋದು ಬೇಡ. ಈಸಿಯಾಗಿ ಈ ಥರ ಮನೆಯಲ್ಲೇ ಮಾಪನ್ನು ತಯಾರಿಸಿ ಮನೆ ನೆಲವನ್ನು ಒರೆಸ್ಕೊಳ್ಬೋದು. ಚಕ ಚಕ ಅಂತೇಳಿ ಕೆಲಸ ಕೂಡ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ. ಧನ್ಯವಾದಗಳು.